Hi friends, welcome to my Ksy inform YouTube channel. ನುಗ್ಗೆಕಾಯಿ ಅಂದರೆ ಸಾಕು, ಅದರಲ್ಲಿ ಸೊಪ್ಪಾಗಲಿ ನುಗ್ಗೆಕಾಯಿಲಾಗಲಿ ಎಷ್ಟೊಂದು ಆರೋಗ್ಯ ಗುಣಗಳಿದೆ. ಹೃದಯದ ಲಿವರಿಗೆ ಹಾಗೆ ದೇಹದ ಪ್ರತಿಯೊಂದು ಅಂಗಕ್ಕೂ ತುಂಬ ಬೇಕಾಗಿರುವಂತಹ ಅಂಶಗಳು ಈ ನುಗ್ಗೆಕಾಯಿ ಹಾಗೆ ನುಗ್ಗೆ ಸೊಪ್ಪಿನಲ್ಲಿರುತ್ತೆ. ಅದನ್ನು ಅಡುಗೆ ರೂಪದಲ್ಲಾಗಲಿ ತಿಂಡಿ ರೂಪದಲ್ಲಾಗಲಿ ಏನಾದರೂ ದೇಹಕ್ಕೆ ಹೋದರೆ ತುಂಬ ಒಳ್ಳೆಯದು. ನಾವಿವತ್ತು ನುಗ್ಗೆಕಾಯಿ ಸೊಪ್ಪಿನಿಂದ ಪರೋಟ ಮಾಡ್ತಾಯಿದ್ದೀವಿ. ಇದನ್ನು ಹೇಗೆ ಮಾಡೋದು ಅಂದರೆ, ನುಗ್ಗೆ ಸೊಪ್ಪನ್ನ ಬಿಡಿಸಿಟ್ಕೊಂಡ್ಬಿಡಬೇಕು. ಒಂದು ಕಪ್ ಆಗುವಷ್ಟು ನುಗ್ಗೆ ಸೊಪ್ಪನ್ನ ಹೆಚ್ಚಿಟ್ಕೊಂಡಿರಿ. ಹಾಗೆ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ಆದರೆ ಎಲೆಯೂ ಸಣ್ಣ ಸಣ್ಣದಾಗಿರುತ್ತೆ, ಆದರೂ ಮತ್ತೆ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದಕ್ಕೇ ನಾವು ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೇ ಸ್ವಲ್ಪ ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ, ಒಂದು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಹುಡಿ. ಖಾರ ಜಾಸ್ತಿ ಇಷ್ಟಪಡ್ತೀರಿ ಅನ್ನೋದಾದರೆ 2 ಸ್ಪೂನ್ ಹಾಕ್ಕೊಳ್ಳಿ, ಇಲ್ಲ 1.5 ಸ್ಪೂನ್ ಹಾಕ್ಕೊಳ್ಳಿ ಖಾರಕ್ಕನುಗುಣವಾಗಿ. ಹಾಗೆ 1 ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಹಾಗೆ 1 ಸ್ಪೂನ್ ಆಗುವಷ್ಟು ಧನಿಯಾ ಹುಡಿನ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಇದಕ್ಕೆ 2 ಕಪ್ ಆಗುವಷ್ಟು ಗೋಧಿ ಹಿಟ್ಟಾಗಲಿ ಅಥವಾ ಜೋಳದ ಹಿಟ್ಟಾಗಲಿ ಅಥವಾ ಅಕ್ಕಿ ಹಿಟ್ಟಾಗಲಿ, ಈ 3 ಹಿಟ್ಟಲ್ಲಿ ಯಾವ ಹಿಟ್ಟು ಬೇಕಾದರೂ ನೀವು ಆಯ್ಕೆ ಮಾಡಿಕೊಂಡು ಮಾಡ್ಕೋಬೋದು. ಅದಕ್ಕೆ ಹಾಕ್ಬಿಟ್ಟು ನಾನಿವತ್ತು ಜೋಳದ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. ಸೊ 2 ಕಪ್ ಆಗುವಷ್ಟು ಜೋಳದ ಹಿಟ್ಟು ಹಾಕ್ಬಿಟ್ಟು ಅದೆಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಉಗುರು ಬೆಚ್ಚಗಿನ ನೀರಲ್ಲಿ ಇದನ್ನು ಚಪಾತಿ ಹಿಟ್ಟನ್ನ ನಾದ್ದಂಗೆ ನಾದ್ಬಿಟ್ಟು ಇಟ್ಕೊಬೇಕು. ಒಂದು ಅರ್ಧ ಗಂಟೆ ಇಟ್ಬಿಟ್ಟು ಉಂಡೆ ಉಂಡೆ ಮಾಡಿಬಿಟ್ಟು ಲಟ್ಟಿಸ್ಕೊಂಡ್ಬಿಡಬೇಕು. ಸ್ವಲ್ಪ ದಪ್ಪಗೇ ಇರಲಿ ಚಪಾತಿ, ಜಾಸ್ತಿ ತೆಳು ಏನು ಬೇಕಾಗಿಲ್ಲ. ತೆಳು ಮಾಡಿದ್ರೆ ಒಡೆದೋಗುತ್ತೆ, ಹಾಗಾಗಿ ಸ್ವಲ್ಪ ದಪ್ಪ ಇರಲಿ. ಇದನ್ನು ಎರಡೂ ಬದಿ ಚೆನ್ನಾಗಿ ಕಾಯಿಸ್ಬಿಟ್ಟು, ಕಾವಲಿಯಲ್ಲಿ ಕಾಯಿಸ್ಬಿಟ್ಟು ತುಪ್ಪ ಅಥವಾ ಉಪ್ಪಿನಕಾಯಿ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಕ್ಯಾಲ್ಸಿಯಮ್ ಆಗಲಿ, ರಕ್ತ ಶುದ್ಧ ಆಗೋದಕ್ಕೆ ಇದೆಲ್ಲ ತುಂಬ ಒಳ್ಳೆಯದು. ಈ ರೆಸಿಪಿನ ನೀವು ಪಕ್ಕ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನನ್ನ Ksy inform YouTube ಚಾನಲ್ನ ವೀಡಿಯೋಸ್ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Okay, bye.